ಕಾಂಗ್ರೆಸ್ನಲ್ಲಿರುವ ದಲಿತರು ದಲಿತರನ್ನೇ ದಮನ ಮಾಡುತ್ತಾ ಕಾಂಗ್ರೆಸ್ನ ಗುಲಾಮರಂತೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪ ಮಾಡಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಅವರ ಅಪ್ಪನ ಆಶೀರ್ವಾದದಿಂದ ಮಂತ್ರಿಯಾಗಿದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ ಯಾಕೆ ಮಂತ್ರಿಗಿರಿ ಕೊಟ್ಟಿಲ್ಲ ಅಂತ ಬೆಂಗಳೂರಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆ ಹಾಕಿದ್ದಾರೆ.
ದಲಿತರಲ್ಲಿರ್ತಕ್ಕಂಥ ಗುಲಾಮರು, ಇದೇ ಮಾತನ್ನ ನಾನು ಬಳಸ್ತೇನೆ. ಕಾಂಗ್ರೆಸ್ ಪಕ್ಷದ ಒಳಗಿರ್ತಕ್ಕಂಥ ದಲಿತರನ್ನ ದಮನ ಮಾಡತಕ್ಕಂಥ ದಲಿತರು ಕಾಂಗ್ರೆಸ್ನ ಗುಲಾಮರುಗಳಾಗಿ ಕೇವಲ ತಮ್ಮ ಕುಟುಂಬಗಳನ್ನು ರಕ್ಷಣೆ ಮಾಡಿಕೊಂಡು ಇಡೀ ಸಮುದಾಯದ ಬೆಳವಣಿಗೆಗಳನ್ನ ಸಹಿಸದೆ ಅವರನ್ನ ಬಡವರಾಗೇ ಇಟ್ಟಿರಬೇಕು, ನಮ್ಮ ಕುಟುಂಬಗಳ ಮಾತ್ರ ಅಧಿಕಾರದಲ್ಲಿರಬೇಕು ಅನ್ನೋ ಕಾರಣದಿಂದ ಅವರು ಕಾಂಗ್ರೆಸ್ಸಲ್ಲೂ ಉಳಿಬೇಕಲ್ಲ, ಯಾಕಂತಂದ್ರೆ ಇವ್ರಿಗೆ ಓಟ್ ಹಾಕಿ ಇವರನ್ನ ರಕ್ಷಣೆ ಮಾಡಬೇಕಲ್ಲ. ಆ ಕಾರಣಕ್ಕೆ ಬೇರೆ ಪಕ್ಷಗಳಲ್ಲಿರ್ತಕ್ಕಂಥವರು ಬಗ್ಗೆ ಇವರು ಮಾತಾಡಿ ಅವರ ಭವಿಷ್ಯಗಳನ್ನು ಕೂಡ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವೇ ಕುಟುಂಬಗಳು. ಇವತ್ತು ನೀವು ನೋಡಿ, ನಾನು ಇದನ್ನು ಸ್ವಲ್ಪ ಹೆಚ್ಚಿಗೆ ಮಾತಾಡ್ತೀನಿ, ಯಾರು ತಪ್ಪಾಗಿ ಏನು ತಿಳ್ಕೊಳ್ಳೋಡಿ, ವಿಷಯ ಮುಟ್ಟಿಸ್ಬೇಕು ನಿಮಗೆ, ಆ ಕಾರಣಕ್ಕೆ ಮಾತಾಡ್ತೇನೆ. ಪ್ರಿಯಾಂಕ ಖರ್ಗೆ ಅವರು ಇಷ್ಟೆಲ್ಲ ಮಾತಾಡಿದ್ರು, ಇವರಿಗಿಂತ ಮೇಧಾವಿಗಳು ಯಾರು ಇಲ್ವಾ ಕಾಂಗ್ರೆಸ್ ಅಲ್ಲಿ? ಅಪ್ಪನ ಆಶೀರ್ವಾದದಿಂದ ನೀವು ಮಂತ್ರಿ ಆಗಿದ್ದೀರಿ, ಇಲ್ಲ ಅಂತಂತಂದ್ರೆ ನೀವೇನಾಗ್ತಿದ್ರಿ?
ನರೇಂದ್ರ ಸ್ವಾಮಿ ಮಂತ್ರಿ ಆಗಿದ್ರು ಮೊದಲು, ಆಮೇಲೆ 3 ಸಾರಿ ಗೆದ್ರು, ನಾಲ್ಕನೇ ಸಾರಿ ಗೆದ್ದಿದ್ದಾರೆ. ಈಗ ಮಂತ್ರಿ ಆಗಕ್ ಬಿಟ್ಟಿಲ್ಲ ನೀವು, ಅವರನ್ನು ಸಮಾಧಿ ಮಾಡಿದ್ರಿ. SN Narayana Swamy 4ನೇ ಸಾರಿ ಗೆದ್ದವ್ರೆ, ಯಾಕೆ ಅವರು ಮಂತ್ರಿ ಆಗ್ಲಿಲ್ಲ? ನಿಮ್ಮನ್ನ ತುಳಿದು ಹೆಂಗಾಗಕ್ಕಾಗತ್ತೆ ಪಾಪ ಅವರು. ಆನೇಕಲ್ ಶಿವಣ್ಣ, ಪ್ರಸಾದ್ ಅಬ್ಬಯ್ಯ, ಎಂತೆಂಥವರು, ಯಾರು ಆಗಕ್ಕಾಗಲ್ಲ ನಿಮ್ಮ ಹತ್ರ. ಯಾಕೆ? ನೀವಷ್ಟು ಮೇಧಾವಿ. ಇವರನ್ನೆಲ್ಲ ಸಮಾಧಿ ಮಾಡಿ ನೀವು ಮಂತ್ರಿ ಆಗ್ಬಿಟ್ಟು, ಏನು ನಾನು 3 ಸಾರಿ ಮಂತ್ರಿ ಆಗ್ಬಿಟ್ಟಿದ್ದೆ. ಮೊದಲನೇ ಸಾರಿ ಗೆದ್ರಿ ನೀವೇ ಮಂತ್ರಿ, ಎರಡನೇ ಸಾರಿ ಗೆದ್ರಿ ನೀವೇ ಮಂತ್ರಿ, ಇವ್ರು ಯಾರು ಆಗ್ಲಿಲ್ಲ. ಮೂರನೇ ಸಾರಿ ಗೆದ್ರು ನೀವೇ ಮಂತ್ರಿ. ಯಾವ ಕಾರಣಕ್ಕೆ? ಅಪ್ಪನ ಆಶೀರ್ವಾದ ಅಷ್ಟೇ. ಅಪ್ಪನ ಅಧಿಕಾರ ಇರೋವರೆಗೂ ನಿಮಗೂ ಸ್ವಲ್ಪ ಗೌರವ ಕಾಂಗ್ರೆಸ್ ಕೊಡುತ್ತೆ. ಯಾಕಂದ್ರೆ ಎದುರ್ತಾರೆ ಬೇರೆಯವರಲ್ವಾ.